ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸೊ ವೀಕ್ಷಕರೇ, ಇವತ್ತಿನ ಒಂದು ದಿನದಂದು Current Mood ಯಾವ ಥರ ಇದೆ ನಿಮ್ಮ ಪರ್ಸನ್ ಬಗ್ಗೆ, ಓಕೆ, ಆ ಒಂದು ವ್ಯಕ್ತಿ ಮತ್ತೆ ಮರಳಿ ನಿಮ್ಮ ಬದುಕಿಗೆ ಬರ್ತಕ್ಕಂಥ ಸಾಧ್ಯತೆ ಇದೆಯಾ? ಅವರ ಒಂದು ಭಾವನೆ ಅಂತಕ್ಕಂಥದ್ದು ನಿಮ್ಮ ಬಗ್ಗೆ, ನಿಮ್ಮ ಒಂದು ಪ್ರೀತಿಯ ಬಗ್ಗೆ ಯಾವ ರೀತಿ ಇದೆ, ಇದೆಲ್ಲವನ್ನು ಇಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಒಂದು ಎನರ್ಜಿನ ಕ್ಲೇಮ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಬಟನ್ನ ಈ ಕೂಡಲೇ ಒತ್ತಿ I claim ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಆ್ಯಂಡ್ ತುಂಬ ಧನ್ಯವಾದಗಳು ಯಾರೆಲ್ಲ ಸಬ್ಸ್ಕ್ರೈಬ್ ಆಲ್ರೆಡಿ ಮಾಡ್ಕೊಂಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. Thank you. So ಬನ್ನಿ ವಿಡಿಯೋವನ್ನು ಕ್ವಿಕ್ಕಾಗಿ ಶುರು ಮಾಡೋಣ. ಆ್ಯಂಡ್ ನಿಮಗೆ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಪರ್ಸನನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಯಾವ ಪರ್ಸನ್ ಬಗ್ಗೆ ಈ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ, ಆ ಪರ್ಸನನ್ನು ವಿಜುವಲೈಸ್ ಮಾಡ್ಕೊಳ್ಳಿ ನಿಮ್ಮ ಮೈಂಡಲ್ಲಿ. ಮೈಂಡನ್ನು ಕಾಮ್ ಆಗಿಟ್ಕೊಳ್ಳಿ. ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಯಾವ ಮೆಸೇಜಸ್ ಇದೆ ನಿಮಗಾಗಿ ಅನ್ನೋದನ್ನು ತಿಳ್ಕೊಳ್ಳೋಣ. ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು. ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಯೂನಿವರ್ಸ್ ಕಡೆಯಿಂದ, ಅವರು ಮತ್ತೆ ಮರಳಿ ನಿಮ್ಮ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಾರಾ? Universe, divine angels, Metatron angel guide ಮಾಡಿ. ಏನು ನಡೀತಾ ಇದೆ ಅವರ ಒಂದು ಮೈಂಡಲ್ಲಿ? Wow guys, beautiful lovers card ಬಂದಿದೆ ಮೊದಲನೇದಾಗಿ. ಸೊ ಒಂದೊಂದೇ ನೋಡ್ತಾ ಹೋಗೋಣ ಯಾವ ರೀತಿಯ ಒಂದು ಎನರ್ಜೀಸ್ ಇದೆ ಕರೆಂಟ್ ಸಿಚುವೇಶನಲ್ಲಿ, ಏನೆಲ್ಲ ಆಗ್ತಾ ಇದೆ, ಏನು ನಡೀತಾ ಇದೆ ಕರೆಂಟ್ ಸಿಚುವೇಶನಲ್ಲಿ. ಓಕೆ, ಆ್ಯಂಡ್ ಫ್ಯೂಚರಲ್ಲಿ ಏನಾಗಬಹುದು? ಓಕೆ, ಎರಡು ಕಾರ್ಡ್ ಬಂದಿದೆ. ಫ್ಯೂಚರಲ್ಲಿ ಏನು ಆ್ಯಕ್ಷನ್ ತಗೋಬೇಕು, ಯಾವ ಥರ ಸಿಚುವೇಶನ್ಸ್ ಎದುರಾಗ್ತಾ ಇದೆ, ಅದಕ್ಕೆ ನೀವು ಯಾವ ರೀತಿ ರೆಡಿ ಆಗಬೇಕು ಆ ಸಿಚುವೇಶನ್ನ ಎದುರಿಸೋದಕ್ಕೆ. ಯೂನಿವರ್ಸ್ ಗೈಡ್ ಮಾಡಿ, ಗೈಡ್ ಮಾಡಿ ಯೂನಿವರ್ಸ್. ಫ್ಯೂಚರಲ್ಲಿ ಏನಾಗ್ತಾ ಇದೆ?
ಮೊದಲನೇದಾಗಿ ನೋಡೋದಾದ್ರೆ ಕರೆಂಟ್ ಎನರ್ಜೀಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಿ, ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಒಂದು ಅತ್ಯದ್ಭುತವಾದ ಒಂದು ಬಾಂಧವ್ಯ, ಬಾಂಡ್ ಅಂತಕ್ಕಂಥದ್ದು ನಿಮ್ಮ ನಡುವೆ ಇದೆ. ನಿಮ್ಮಿಬ್ಬರ ನಡುವೆನೂ ಅಷ್ಟೇ ಅತ್ಯುತ್ತಮವಾದ ಒಂದು ಪ್ರೀತಿ, ಸಲಗೆ, ಒಂದು ದೇವರ ಆಶೀರ್ವಾದ ಅಂಡ್ ತುಂಬಾನೇ ಖುಷಿ ಕೊಟ್ಟಿದೆ ಈ ಒಂದು ಸಂಬಂಧ. ಸೊ ಈ ಸಂಬಂಧಕ್ಕೆ ನೀವು ಎಂಟ್ರಿ ಕೊಟ್ಟಾದ್ಮೇಲೆ ಅಥವಾ ಆ ಪರ್ಸನ್ ನಿಮ್ಮ ಲೈಫಲ್ಲಿ ಬಂದ ನಂತರ ಸಾಕಷ್ಟು ಬದಲಾವಣೆಯನ್ನ ನೋಡಿದ್ದೀರಾ, ತುಂಬಾ ಪ್ರೀತಿಯಿಂದ ನಡ್ಕೊಂತಿದ್ದೀರಾ, ಒಂದು ಹೊಸ ಜೀವ ಅಂತಕ್ಕಂಥದ್ದು, ಜೀವನ ಅಂತಕ್ಕಂಥದ್ದು ನನಗೆ ಸಿಕ್ಕಿದೆ ಅನ್ನೋ ಒಂದು ಭಾವನೆ, ತೃಪ್ತಿಯ ಒಂದು ಭಾವ ಎಲ್ಲವೂ ನೀವು ನೋಡಿದ್ದೀರಾ. ಹಾಗೆ ಈ ಸಂಬಂಧ ಇದೇ ತರ ಇರುತ್ತೆ, ಇದೇ ತರ ನಡ್ಕೋತೀನಿ ಅಂತ ನಿಮ್ಮ ಪರ್ಸನ್ ಪ್ರಾಮಿಸ್ ಸಹ ಮಾಡಿದ್ದಾರೆ. ಓಕೆ, ಆದ್ರೆ ಇಷ್ಟೊಂದು ಪ್ರೀತಿ ಇದ್ದ ಮೇಲೆ ಏನಾಯ್ತು, ಯಾಕೆ ಅವ್ರು ಬ್ರೇಕಪ್ ಮಾಡ್ಕೊಂಡ್ರು ಅಂತ ನೋಡೋದಾದ್ರೆ, ಕರೆಂಟ್ಲಿ ನಿಮ್ಮ ಪರ್ಸನ್ ಅವೈಲಬಲ್ ಇಲ್ಲ, ಎಮೋಷ್ನಲಿ ನಿಮ್ಗೆ ಕೈಗೆ ಸಿಗ್ತಾ ಇಲ್ಲ. ಏನೋ ಒಂದು ರೀಸನ್ ಹೇಳ್ತಾರೆ ಅಥವಾ ಸರಿಯಾಗಿ ನಿಮ್ ಜೊತೆ ಮಾತುಕತೆಯನ್ನ ಮಾಡ್ತಾ ಇಲ್ಲ, ಏನ್ ನಡೀತಾ ಇದೆ ಅವರ ಲೈಫಲ್ಲಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಅವರು ತಿಳಿಸ್ತಾ ಇಲ್ಲ. ಕರಿಯರ್ ಬಗ್ಗೆ ತುಂಬಾ ಫೋಕಸ್ಡ್ ಆಗಿದ್ದಾರೆ ನಿಮ್ಮ ಪರ್ಸನ್. ಅಂಡ್ ಏನೋ ಒಂದು ಅಚೀವ್ ಮಾಡಬೇಕು, ನನ್ನ ಲೈಫ್ ಹಿಂಗಿದ್ರೆ ಆಗಲ್ಲ, ನಾನು ಅಬ್ರಾಡ್ ಹೋಗ್ಬೇಕು ಅಥವಾ ಬೇರೆ ಕಡೆ ಹೋಗ್ಬಿಟ್ಟು ನಾನು ಇನ್ನೂ ಹೆಚ್ಚಾಗಿ ದುಡಿಮೆಯನ್ನ ಮಾಡಬೇಕು, ನಾನು ಸಹ ಸಾಂಸಾರಿಕವಾಗಿ ತುಂಬಾ ಚೆನ್ನಾಗಿ ಎತ್ತರಕ್ಕೆ ನಾನು ಬೆಳಿಬೇಕು, ನನಗೂ ಸಕ್ಸಸ್ ಬೇಕು, ಫ್ರೀಡಮ್ ಬೇಕು, ಯಾರ ಕೈ ಕೆಳಗಡೆನೂ ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಡಲ್ಲ, ಎಲ್ಲವೂ ನನ್ನ ಕೈ ಕೆಳಗಡೆ ಇರಬೇಕು ಅನ್ನೋ ಒಂದು ಹಠ, ಅದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ನನಗೂ ಸಕ್ಸಸ್ ಬೇಕು. ಅಂಡ್ ಈ ಒಂದು ಪರ್ಸನ್ ಆಲ್ರೆಡಿ ಲೈಫಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದಾರೆ, ಇನ್ನು ಪಡ್ತಾ ಇದ್ದಾರೆ. ಹಾಗಾಗಿ ಇವ್ರಿಗೆ ಒಂದು ರೀತಿ ಪ್ರೀತಿ ಇದ್ರೂನುವೆ ಅದನ್ನ ಒಂದು ಜಸ್ಟಿಫೈ ಮಾಡ್ಕೊಳ್ತಕ್ಕಂಥ ಒಂದು ಸಿಚುವೇಶನ್ ಅಲ್ಲಿ ಈ ಒಂದು ವ್ಯಕ್ತಿ ಇಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಈ ಒಂದು ಪರ್ಸನ್ ಹೇಳ್ಬೇಕು ಅಂದ್ರೆ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಅಲ್ಲಿ ಇರ್ತಕ್ಕಂಥ ಸಾಧ್ಯತೆ ಸಹ ಇದೆ. ಅಂಡ್ ಆ ಒಂದು ಕಾರಣದಿಂದ ಇವರು ನಿಮ್ಮನ್ನ ರೆಗ್ಯುಲರ್ ಆಗಿ ಮೀಟ್ ಮಾಡದೇ ಇರ್ಬೋದು, ಮಾತುಕತೆ ಅಷ್ಟು ಕಷ್ಟೇ. ಸೊ ಏನ್ ನಡೀತಾ ಇದೆ ಇವರ ಲೈಫಲ್ಲಿ ಅಂತಕ್ಕಂಥದ್ದು ನಿಮ್ಗೆ ಆ ಜಡ್ಜ್ಮೆಂಟ್ ಸಿಗ್ತಿಲ್ಲ. ಸಿ, ಜಡ್ಜ್ಮೆಂಟ್ ಕಾರ್ಡ್ ಸಹ ಬಂದಿದೆ, ನಿಮ್ಗೆ ಆ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ ಈ ಒಂದು ಪರ್ಸನ್ ಕಡೆಯಿಂದ. ಯಾಕಂದ್ರೆ ಸಿ, ಕೆಲವೊಮ್ಮೆ ಏನಾಗುತ್ತೆ, ಪರ್ಸನ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಮತ್ತೆ ಇಮಿಡಿಯೇಟ್ ಆಗಿ ತುಂಬಾ ಕೋಲ್ಡ್ ಆಗಿ ಹೋಗ್ತಾರೆ. ಅಂದ್ರೆ ಡಿಸ್ಟೆನ್ಸ್ ಬೆಳೀತಾ ಹೋಗುತ್ತೆ. ಆ ಇವ್ರಿಗೆ ಅನ್ನಿಸ್ತಾ ಇದೆ, ಆ ಇಲ್ಲ ನಾನು ಇನ್ನೂ ಏನು ಅಚೀವ್ ಮಾಡಿಲ್ಲ ಅಂತ ತುಂಬಾ ನೆಗೆಟಿವ್ ಆಲೋಚನೆಯಲ್ಲಿ ತುಂಬಿದ್ದಾರೆ, ನೀವು ನೋಡ್ಬೋದು.
ನಾನಿನ್ನೂ ಮನೆ ಕಟ್ಟಬೇಕು, ಮನೆಯ ಒಂದು ಎನರ್ಜೀಸ್ ಕಾಣಿಸ್ತಾ ಇದೆ, ಸಾಲ ಇದೆ, ಸಾಲ ತೀರಿಸ್ಬೇಕು, ಮನೆ ಪ್ರಾಪರ್ಟಿ ಮಾಡ್ಬೇಕು, ನಾನು ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು. ಎಮೋಷ್ನಲಿ ತುಂಬಾನೇ ಡಲ್ ಇದ್ದಾರೆ ನಿಮ್ಮ ವ್ಯಕ್ತಿ. ನಿಮ್ಮ ಪ್ರೀತಿ ಇದೆ, ನಿಮ್ಮ ಪ್ರೀತಿ ಎಲ್ಲವೂ ಇದೆ, ಆದ್ರೆ ಇವ್ರು ಏನ್ ಅಕಂಪ್ಲಿಷ್ ಮಾಡ್ಬೇಕು, ಏನ್ ಸಾಧನೆ ಮಾಡ್ಬೇಕು ಅನ್ನೋದು ಪೆಂಡಿಂಗ್ ಇದೆ. ಅದ್ರ ಬಗ್ಗೆ ಇವರ ಗಮನ ಅಂತಕ್ಕಂಥದ್ದು ಹೋಗ್ತಾ ಇದೆ. ಸೊ ನಿಮ್ಮ ಪ್ರೀತಿ ಬಗ್ಗೆ ಇವರು ಅಷ್ಟಾಗಿ ಸದ್ಯಕ್ಕೆ ಗಮನ ಅಂತಕ್ಕಂಥದ್ದು ಹರಿಸ್ತಾ ಇಲ್ಲ. ಓಕೆ, ಸೊ ಆ ಥರ ಎನರ್ಜೀಸ್ ತುಂಬಾನೇ ಕಾಣಿಸ್ತಾ ಇದೆ. ಹಾಗಾದ್ರೆ ವೆಯ್ಟ್ ಮಾಡ್ಬೋದಾ ಈ ವ್ಯಕ್ತಿಗೋಸ್ಕರ? ಎಸ್, ಖಂಡಿತ ವೆಯ್ಟ್ ಮಾಡ್ಬೋದು. ಯಾಕಂದ್ರೆ ಇದು ಟೆಂಪರವರಿ ಸಿಚುವೇಶನ್. ಯಾಕಂದ್ರೆ ಪ್ರೀತಿ ಇದೆ, ಪ್ರೀತಿ, ಎಮೋಷನ್ಸ್, ಬಾಂಧವ್ಯ ಎಲ್ಲವೂ ಇದೆ ನಿಮ್ಮ ಮೇಲೆ, ಅವ್ರು ಬಿಟ್ಕೊಡಕ್ಕೂ ರೆಡಿ ಇಲ್ಲ. ಅಟ್ the same time ಇವರು ಸಹ ತಮ್ಮ ಲೈಫ್ನ ಚೆನ್ನಾಗಿ ಮಾಡ್ಕೋಬೇಕು, ನಾನು ಸಹ ಒಳ್ಳೆ ಎತ್ತರದ ಸ್ಥಾಯಿಗೆ ಹೋಗ್ಬೇಕು ಅನ್ನೋ ಹಠ ಸಹ ಇದೆ. ಆ್ಯಂಡ್ ದೇವರಲ್ಲಿ ತುಂಬಾ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ, because ಈಗ ಆಲ್ರೆಡಿ ನಾನು ತುಂಬಾ ಮೋಸ ಹೋಗಿದ್ದೇನೆ, ಮತ್ತೆ ಯಾರು ನನ್ನ ಲೈಫಿಗೆ ಬಂದು ಮೋಸ ಮಾಡದೇ ಇದ್ರೆ ಸಾಕು, ಹೆಂಗೋ ನಾನು ಬದುಕೋತೀನಿ ಅನ್ನೋ ಒಂದು ಜಡ್ಜ್ಮೆಂಟ್ಗೆ ಈ ಒಂದು ವ್ಯಕ್ತಿ ಬರ್ತಾ ಇದ್ದಾರೆ. ಅದೇ ಒಂದು ಮೇಜರ್ ನಿರ್ಧಾರ ಅಂತಕ್ಕಂಥದ್ದು ಇವರ ಲೈಫಲ್ಲಿ ಇವರು ಮಾಡಕ್ಕೆ ರೆಡಿಯಾಗಿದ್ದಾರೆ, ಅದ್ರ ಬಗ್ಗೆ ಯೋಚನೆಯನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಈ ಒಂದು ಏನ್ ಜರ್ನಿ ಇದೆ ಅವ್ರದ್ದು, ಇದು ಸಕ್ಸಸ್ ಆಗತ್ತಾ? ಇವ್ರೇನ್ ಅನ್ಕೊಂಡಿದ್ದಾರೆ ಅದನ್ನ ಸಾಧನೆ ಮಾಡ್ತಾರೆ? Because ಇಲ್ಲಿ ಸಾಧನೆ ಮಾಡಿದ್ರೆ ನಿಮ್ಮ ಪ್ರೀತಿಯ ಒಂದು ವಿಚಾರನು ಕ್ಲಿಯರ್ ಆಗುತ್ತೆ. ಮಜಿಷಿಯನ್ ಕಾರ್ಡ್ ಬಂದಿರೋದ್ರಿಂದ ಎಸ್, ಸಾಧ್ಯ ಇದೆ. ನಿಮ್ಮ ಪರ್ಸನ್ ಎಲ್ಲವನ್ನು ಅಚೀವ್ ಮಾಡ್ತಾರೆ, ಎಲ್ಲವೂ ಇದೆ ಇವರಲ್ಲಿ. ಇವರ ಆಸೆ ಆಕಾಂಕ್ಷೆಗಳು ಒಂದು ಧರ್ಮಬದ್ಧವಾಗಿ ಅಚೀವ್ ಮಾಡ್ತಾ ಇದ್ದಾರೆ. ಭಗವಂತನ ಕೃಪೆ ಇದೆ. ಒಂದು ಸೆಲೆಬ್ರೇಷನ್, ಸಕ್ಸಸ್ ಅಂತಕ್ಕಂಥದ್ದು, ಆಪರ್ಚುನಿಟೀಸ್ ಅಂತಕ್ಕಂಥದ್ದು ಮುಂದೆ ಇವರ ಲೈಫಲ್ಲಿ ಬರ್ತಾ ಇದೆ. ಆ ಆಪರ್ಚುನಿಟೀಸ್ನ ಇವರು ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಒಂದು ಎತ್ತರದ ಸ್ಥಾಯಿಗೆ ಹೋಗ್ತಾರೆ. ನಿಮ್ಮ ಪ್ರೀತಿಯೂ ಗೆಲ್ಲುತ್ತೆ, ಹಣಕಾಸಿನ ವಿಚಾರದಲ್ಲೂ ಗೆಲ್ತಾರೆ ಇವರು, ಹಣ ಅಧಿಕಾರದಲ್ಲೂ ಗೆಲ್ತಾರೆ. ಆಮೇಲೆ ನಿಮ್ಮ ರೀಕನ್ಸಿಲಿಯೇಷನ್ ಅಂತಕ್ಕಂಥದ್ದು ಆಗುತ್ತೆ. ಹಾಗಿದ್ರೆ ಫ್ಯೂಚರಲ್ಲಿ ನೀವು ಯಾವುದ್ರ ಮೇಲೆ ಗಮನವನ್ನ ಹರಿಸ್ಬೇಕು, ಯಾವ್ದಕ್ಕೆ ರೆಡಿ ಆಗಿರ್ಬೇಕು ನೀವು ಅಂತ ನೋಡೋದಾದ್ರೆ, ಕಂಟ್ರೋಲ್ ಮಾಡಕ್ ಹೋಗ್ಬೇಡಿ. ನೀವು ನಿಮ್ಮ ಪರ್ಸನ್ನ ತುಂಬಾ ಕಂಟ್ರೋಲ್ ಮಾಡ್ತೀರಾ ಅಥವಾ ಹಿಂಗೆ ಆಗ್ಬೇಕು, ನಾನು ಹೇಳಿದ ಮಾತು ಕೇಳಿ ಅಂತ ತುಂಬಾ ಫೋರ್ಸ್ ಮಾಡಕ್ ಹೋಗ್ತೀರಾ ಕೆಲವೊಮ್ಮೆ. ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಅವರಿಗೆ ಸ್ವತಂತ್ರವಾಗಿ ಬಿಟ್ಬಿಡಿ. ಇನ್ನು ಸಾಧನೆ ಮಾಡ್ಕೊಂಡ್ ಬಾ, ತದನಂತರ ನೋಡೋಣ. ಸ್ವತಂತ್ರ ಅಂತಕ್ಕಂಥದ್ದು ನೀವು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಕೊಡ್ಬೇಕಾಗುತ್ತೆ, ಜಾಸ್ತಿ ಪೊಸೆಸಿವ್ ಆಗ್ಬಾರ್ದು. ಓಕೆ, ಸೊ ಆ ಒಂದು ಕಾರಣದಿಂದ ಸಪೋರ್ಟ್ ಬೇಕಾಗಿದೆ ನಿಮ್ಮ ಪರ್ಸನ್ಗೆ. ಓಕೆ, ಇವರ ಒಂದು ಗತ್ತೇನಿದೆ ಅಥವಾ ಇವರ ಒಂದು ಟ್ಯಾಲೆಂಟ್ನ ಹೊರಗಡೆ ತರಬೇಕು ಅಂದ್ರೆ ಇವರು ಇವರನ್ನ ನಂಬಬೇಕು. ಅಟ್ the same time ನಿಮ್ಮ ಸಪೋರ್ಟ್ ಸಹ ಇವ್ರಿಗೆ ಬೇಕಾಗಿದೆ. ಸೊ ಆದಷ್ಟು ಪ್ರೋತ್ಸಾಹವನ್ನ ಈ ಒಂದು ವ್ಯಕ್ತಿಗೆ ನಿಮ್ ಕಡೆಯಿಂದ ಸಿಕ್ಕಿದ್ರೆ ಅತ್ಯುತ್ತಮ.
ಕರೇಜ್ ಅಂದ್ರೆ ಧೈರ್ಯ ಬೇಕಾಗಿದೆ, ನಂಬಿಕೆ, ಧೈರ್ಯ ಅಂತಕ್ಕಂಥದ್ದು ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಬೇಕಾಗಿದೆ. ಫ್ಯೂಚರಲ್ಲಿ ಎಂತಹ ಒಂದು ಕಠಿಣ ಪರಿಸ್ಥಿತಿ ಬಂದ್ರೂ ನಾನು ನಿಮ್ಮ ಜೊತೆ ಇರ್ತೀನಿ ಅನ್ನೋ ಒಂದು ಪ್ರಾಮಿಸ್ ನಿಮ್ಮ ಕಡೆಯಿಂದ ಈ ವ್ಯಕ್ತಿಗೆ ಬೇಕಾಗಿದೆ. ಅವ್ರು ಅಪೇಕ್ಷೆ ಮಾಡ್ತಾ ಇದ್ದಾರೆ ನಿಮ್ಮ ಒಂದು ಸಪೋರ್ಟ್ ಅಂತಕ್ಕಂಥದ್ದು. ಗಿಲ್ಟ್ ತುಂಬಾ ಕಾಡುತ್ತೆ ನಿಮ್ಗೆ ಕೆಲವೊಮ್ಮೆ. ಅದು ನಾನೇ ಏನಾದ್ರು ತಪ್ಪು ಮಾಡಿದ್ನಾ, ನನ್ನಿಂದಾನೇ ಇವ್ರು ಹಿಂಗಾದ, ಗಿಲ್ಟ್ ತುಂಬಾನೇ ನೀವು ನೋಡ್ತೀರಾ. ಓಕೆ, ಬಟ್ ನೀವು ತಿಳ್ಕೊಬೇಕಾಗಿರೋ ವಿಚಾರ ಏನಪ್ಪಾ ಅಂತಂದ್ರೆ, ನೀವೇನೇ ಸಪೋರ್ಟ್ ಮಾಡಿ ಏನೇ ಇದು ಮಾಡಿ ಗಿಲ್ಟ್ ಬೇಡ. ನನ್ನಿಂದ ಹಿಂಗಾಗೋಯ್ತಾ, ಅಥವಾ ಅವ್ರು ಹೇಳ್ತಾರೆ ಎಷ್ಟೋ ಸಲ, ಇಲ್ಲ ನಿನ್ನಿಂದಾನೇ ನನ್ನ ಜೀವನ ಹಿಂಗಾಗಿದ್ದು ಅಂತ. ಆದ್ರೆ ಆ ಗಿಲ್ಟನ್ನ ಇಟ್ಕೋಬೇಡಿ. ಯಾಕಂದ್ರೆ ಅವರ ಜೀವನಕ್ಕೆ ಅವ್ರು ಇರ್ತಕ್ಕಂಥ ಪರಿಸ್ಥಿತಿಗೆ ಅವರೇ ಕಾರಣ ಬಿಟ್ರೆ ನೀವು ಅಥವಾ ಇನ್ಯಾರೋ ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಗಿಲ್ಟನ್ನ ಬಿಡಿ. ಇವಾಗ ನೀವೇನ್ ಆ ಗಿಲ್ಟನ್ನ ಇಟ್ಕೊಂಡಿದ್ದೀರಾ, ಆ ಗಿಲ್ಟ್ ಅಂತಕ್ಕಂಥದ್ದು ಬೇಡ. ನೋಡೋಣ ನಮ್ಮ ಏಂಜಲ್ಸ್ ಏನ್ ಹೇಳ್ತಾರೆ, ಯಾವ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ನಮ್ಮ ಏಂಜಲ್ಸ್ ಮುಂದೆ ಫ್ಯೂಚರಲ್ಲಿ. ಡಿವೈನ್ ಏಂಜಲ್ಸ್ ನಮ್ಮ ವೀಕ್ಷಕರಿಗೆ ದಯವಿಟ್ಟು ಗೈಡೆನ್ಸ್ ಅನ್ನ ಕೊಡಿ ಈ ಒಂದು ವಿಚಾರದಲ್ಲಿ. ಆಸ್ಕ್ your angels ಅಂತ ಹೇಳ್ತಾ ಇದ್ದಾರೆ. ಸೊ ಏಂಜಲಿಕ್ ನಂಬರ್ಸ್ ಮುಖಾಂತರ ಏಂಜಲ್ಸ್ ನಿಮ್ಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಿಮ್ಗೆ ಏನಾದ್ರು ಏಂಜಲಿಕ್ ನಂಬರ್ಸ್ ಕಾಣಿಸ್ತಾ ಇದ್ರೆ ಅದು ಏಂಜಲಿನ ಒಂದು ಸಂದೇಶ ಆಗಿರುತ್ತೆ, ಅದನ್ನ ನಂಬಬಹುದು ನೀವು. ನಂಬಿಕೆಯನ್ನ ಇಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ತುಂಬಾ ಅಸರ್ಟಿವ್ ಆಗಿರ್ಬೇಕು ನೀವು. ಯಾವುದೇ ಒಂದು ಸಿ ಅಬಂಡೆನ್ಸ್ ಸಹ ಬಂದಿದೆ, ಸಕ್ಸಸ್ ಅಂತಕ್ಕಂಥದ್ದು ಪಕ್ಕಾ ಇದೆ. ಅದೇ ಆ ಒಂದು ಪಾತ್, ಆ ಒಂದು ಜರ್ನಿ ಅಂತಕ್ಕಂಥದ್ದು ಸ್ವಲ್ಪ ತಡ ಆಗುತ್ತೆ, ಸ್ವಲ್ಪ ಕಷ್ಟಕವ ಕಷ್ಟಕರವಾಗಿರುತ್ತೆ. ಅರೆ ಅದನ್ನ ನೀವು ನಂಬಿದ್ರೆ, ಇಲ್ಲ ಇದು ಆಗತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ನೀವು ತಾಳ್ಮೆಯಿಂದ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೆಲಸ ಆಗ್ತಾ ಇದೆ. ಈ ಒಂದು ವಿಚಾರದಲ್ಲಿ ನಿಮ್ಗೆ ಸಾಕಷ್ಟು ಸುಖ ಸಂತೋಷಗಳು, ಅಬಂಡೆನ್ಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ ಏಂಜಲ್ಸ್ ಕಡೆಯಿಂದ. ಸೊ ನಂಬಿಕೆಯನ್ನ ದಯವಿಟ್ಟು ಕಳ್ಕೋಬೇಡಿ ಯಾರು ಅಂತ ಹೇಳೋಕೆ ಇಷ್ಟಪಡ್ತೀನಿ. So thank you so much guys. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮ್ಗೆ ರೆಸೊನೇಟ್ ಆಗಿದೆ. ಆ್ಯಂಡ್ ಈ ಒಂದು ಎನರ್ಜಿನ ಕ್ಲೇಮ್ ಮಾಡೋಕ್ಕೆ ನಾನು ಆಲ್ರೆಡಿ ಹೇಳ್ದಂಗೆ ಸಬ್ಸ್ಕ್ರಿಪ್ಷನ್ ಬಟನ್ನ ಒತ್ತಿ I claim it ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಒಂದು ಎನರ್ಜಿನ ಎಲ್ಲರೂ ಕ್ಲೇಮ್ ಮಾಡೋಣ. ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ನಾನು ಭಾವಿಸ್ತೀನಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.